ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಎಲ್ಲರಿಗೋಸ್ಕರ ಯೋಚಿಸುವ ವ್ಯಕ್ತಿಗೆ ಎಲ್ಲರೂ ಬಲವಾಗಿ ನಿಲ್ಲಬಹುದು, ನಿಲ್ಲದೆ ಹೋಗಬಹುದು. ಯಾರು ಏನೇ ಮಾಡಲಿ, ನಿನ್ನ ಬಲವಾಗಿ ನಿನ್ನ ಈ ಸಾಯಿ ನಿಂತಿದ್ದೇನೆ ಎಂಬುದನ್ನು ಮಾತ್ರ ಮರೆಯಬೇಡ. ನಿನ್ನ ದುಃಖವನ್ನು ನನ್ನ ಪಾದಗಳಿಗೆ ಒಪ್ಪಿಸಿ ನೀನು ತೋರಿಸುವ ಧೈರ್ಯವನ್ನು ನಾನು ಮೆಚ್ಚಿರುವೆನು. ತನ್ನ ಮೇಲೆ ಕರುಣೆಯನ್ನು ತೋರಿಸು. ನಿನ್ನ ಮನಸ್ಸನ್ನು, ಹೃದಯವನ್ನು, ನಿನ್ನ ದೇಹವನ್ನು, ನಿನ್ನ ಆತ್ಮವನ್ನು ಹಗುರವಾಗಿಸು. ಚಿಂತೆಗಳ ಭಾರವನ್ನು ಹೊತ್ತುಕೊಳ್ಳುವ ಅಗತ್ಯವಿಲ್ಲ. ಭಾರವನ್ನು ಇಳಿಸಲು ಎಲ್ಲೂ ಹೋಗುವ ಅಗತ್ಯವಿಲ್ಲ. ನೀನಿರುವ ಸ್ಥಳವೇ ನನ್ನ ಮನೆಯಾಗಿದೆ. ನಾನು ವಾಸವಾಗಿರುವ ಮನೆಯೇ ನಿನ್ನ ಪುಣ್ಯ ಸ್ಥಳವಾಗಿದೆ. ನನ್ನಲ್ಲಿ ಒಂದಾಗಿ, ನನ್ನ ಮಗುವಾಗಿ ನಿನ್ನ ಜೀವನವನ್ನು ನಾನು ನಡೆಸುತ್ತಿದ್ದೇನೆ ಎನ್ನುವ ನಂಬಿಕೆಯನ್ನು ತೋರಿಸು. ಎಲ್ಲ ಬಾಗಿಲುಗಳನ್ನು ನಾನು ತೆರೆಯಿಸುತ್ತಿದ್ದೇನೆ. ನಿನ್ನ ಅದೃಷ್ಟವನ್ನು ಎಬ್ಬಿಸುತ್ತಿದ್ದೇನೆ. ನನ್ನ ಆಶೀರ್ವಾದಗಳನ್ನು ನಿನ್ನ ಬಳಿಯೇ ಕಳುಹಿಸುತ್ತಿದ್ದೇನೆ. ನನ್ನ ಮಗುವೇ, ಧೈರ್ಯವಾಗಿ ಮಾತನಾಡು. ನಿನ್ನ ಕಾರ್ಯಗಳಲ್ಲಿ ನಿನಗೆ ಯಶಸ್ಸಿರುತ್ತದೆ. ದೃಢವಾಗಿ ನಂಬು. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.